ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಸೊ ಇವತ್ತು ಮಂಗಳವಾರ. ನಾವು ಟ್ರಿಪ್ಪೆಲ್ಲ ಮುಗಿಸ್ಕೊಂಡು ಬಂದಿದ್ದಾಯಿತು. ನಿನ್ನೆ ಅಂತೂ ಫುಲ್ಲು ಏನು ಮಾಡೋಕ್ಕೆ ಆಗಿಲ್ಲ ನನಗೆ. ಸೊ ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಸ್ವಲ್ಪ ಒಂದು 3-4 ದಿನ ಆಗಿತ್ತಲ್ವ, ಸೊ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಇವಾಗ ನಾನು ಅಲ್ಲೇ ಸಾಯಂಕಾಲ ಆಗಿದೆ, ಇವಾಗ ನಾನು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಅಲ್ಲಿಂದ ಸ್ವಲ್ಪ ಪ್ರಸಾದ ಎಲ್ಲ ತೊಗೊಂಡು ಬಂದಿದ್ದೆ, ತೋರ್ಸೋಣ ಅಂತಂದು ಹೇಳ್ಬಿಟ್ಟು. ಅಂದರೆ ಪೂಜೆ ಎಲ್ಲ ಆಯಿತು, ಅಲ್ಲಿಂದಾನೇ ಬ್ಲೆಸ್ಸಿಂಗ್ ಎಲ್ಲ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದೆ ನಾನು. ಅಂದರೆ ಕಾವೇರಕ್ಕನೇ ಕೊಡಿಸಿದ್ದಿದೆಲ್ಲ ಪ್ರಸಾದನ ನನಗೆ, ಅಲ್ಲಿಂದ ತೊಗೊಂಡು ಬಂದಿದ್ದು. ಕಾವೇರಕ್ಕ ಕೊಟ್ಟು ಕಳಿಸಿದ್ದಾರೆ ಪ್ರಸಾದ ಎಲ್ಲ. ನಾನು ಸೊ ತೋರಿಸ್ತೀನಿ ಫ್ರೆಂಡ್ಸ್ ಏನು ಪ್ರಸಾದ ಅಂತ. ಸೊ ನೋಡಿ ಫ್ರೆಂಡ್ಸ್, ಅಲ್ಲಿಂದ ಪ್ರಸಾದ ಎಲ್ಲ ಕೊಟ್ಟು ಕಳಿಸಿದ್ರು ಕಾವೇರಕ್ಕ. ಪೂರಿ, ಸ್ವಲ್ಪ ಆಯಿಲು, ಜೊತೆಗೆ ಸ್ವಲ್ಪ ಬಟಾಣಿ, ಜೊತೆಗೆ ನೋಡಿ ಸ್ವಲ್ಪ ಇಷ್ಟೆಲ್ಲನೂ ಪ್ರಸಾದ ಕೊಟ್ಟು ಕಳಿಸಿದ್ರು. ಇದು ಹಳೆ ವೀಡಿಯೋನೇ ಫ್ರೆಂಡ್ಸ್, ಬಟ್ ನನಗೆ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಎಡಿಟಿಂಗ್ ಮಾಡೋದಕ್ಕಾಗಲಿ ಅಪ್ಲೋಡ್ ಮಾಡೋಕ್ಕಾಗಲಿ. ಅದಕ್ಕೋಸ್ಕರ ಇವತ್ತು ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ಇದೆಲ್ಲನೂ ಮನೆಗೆ ತೊಗೊಂಡು ಬಂದುಬಿಟ್ಟು, ಇದು ಜಪಮಾಲೆ ಎಲ್ಲ ಮನೆಗೆ ತೊಗೊಂಡು ಬಂದುಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ನಂಗೆ ಗೊತ್ತಿರೋರಿಗೆ ಸ್ವಲ್ಪ ಕೊಟ್ಟೆ. ಆಮೇಲೆ ಮನೇಲಿ ನಾನು ಸಾಂಬಾರು ಪುಡಿ ಮಾಡ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ತುಂಬ ಟ್ರೈ ಮಾಡ್ತಾಯಿದ್ದೆ ಫ್ರೆಂಡ್ಸ್, ಮಾಡೋಕ್ಕೆ ಆಗಿರಲಿಲ್ಲ. ಅದಕ್ಕೆ ಇವತ್ತು ಸ್ವಲ್ಪ ಸಾಂಬಾರು ಪುಡಿ ಎಲ್ಲ ಖಾಲಿಯಾಗಿದೆ, ಮಾಡೋಣ ಅಂತಂದು ಹೇಳ್ಬಿಟ್ಟು ಸಾಯಂಕಾಲ ಆಗಿದೆ ಇವಾಗ ಆಲ್ರೆಡಿ. ಅದಕ್ಕೆ ಅಂಗಡಿಗೆ ಹೋಗ್ಬಿಟ್ಟು ಏನೇನು ಸಾಮಾನು ಬೇಕಾಗಿತ್ತು, ಮನೆಗೆ ಸ್ವಲ್ಪ ರೇಷನ್ ಎಲ್ಲ ಬೇಕಾಗಿತ್ತು, ಅದಕ್ಕೋಸ್ಕರನೇ ಹೋಗ್ಬಿಟ್ಟು ಸ್ವಲ್ಪ ರೇಷನು, ಸಾಂಬಾರು ಪುಡಿಗೆ ಏನೇನು ಬೇಕೋ ಅದೆಲ್ಲ ನೋಡ್ಕೊಂಡು ತೊಗೊಂಡು ಬಂದಿದ್ದೀನಿ. ಅಂದರೆ ತೊಗೊಂಡು ಬಂದು ಇಟ್ಕೊಂಡ್ರೆ ನಾಳೆ ಬೆಳಗ್ಗೆ ಎದ್ಬಿಟ್ಟು ಹುರಿಯೋದಕ್ಕೆ ಸರಿ ಹೋಗುತ್ತೆ ಅಂತಂದು ಹೇಳ್ಬಿಟ್ಟು ನೈಟೇ ಹೋಗ್ಬಿಟ್ಟು ಎಲ್ಲ ಮನೆಗೂ ಸ್ವಲ್ಪ ರೇಷನ್ ಬೇಕಾಗಿತ್ತು, ಅದ್ರ ಜೊತೆ ಸಾಂಬಾರು ಪುಡಿಗೆ ಏನು ಬೇಕೋ ಎಲ್ಲ ತೊಗೊಂಡು ಬಂದಿದ್ದೀನಿ. ಸೊ ಮಾರನೇ ದಿನ ಎದ್ಬಿಟ್ಟು ನಾನು ಅವ್ವ ಎಲ್ಲ ಕ್ಲೀನ್ ಮಾಡಿಕೊಡ್ತಾ ಇತ್ತು ನೋಡಿ. ಅಂದರೆ 2 ದಿನದ ವೀಡಿಯೋನ ಒಂದೇ ಇದಕ್ಕೆ ಹಾಕಿದ್ದೀನಿ ನಾನು. ಮಾರನೇ ದಿನ ಎದ್ಬಿಟ್ಟು ಅವ್ವ ಎಲ್ಲ ಕ್ಲೀನ್ ಮಾಡಿಕೊಡ್ತಾಯಿದ್ರು ಕಾಳು ಎಲ್ಲನೂ. 1.5 kg ಧನಿಯಾ ಇದು. ಸೊ ನಾವು ಯಾವ ಕಡೆ ಯಾವ ಥರ ಮಾಡ್ತೀವಿ ನಮ್ಮ ಕಡೆ ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್, ಯಾವ ಥರ ಮಾಡ್ತೀವಿ ನಾವು ಸಾಂಬಾರು ಪುಡಿನ ಅಂತಂದು ಹೇಳ್ಬಿಟ್ಟು. ನೋಡಿ, ಇಷ್ಟು ಐಟಮ್ ತೊಗೊಂಡಿದ್ದೀನಿ ನಾನು. ಆಮೇಲೆ ಧನಿಯಾ ಕಾಳನ್ನ ಗ್ರೀನ್ ಕಲರಲ್ಲಿರೋದನ್ನು ತೊಗೊಂಡಿದ್ದೀನಿ. 1.5 kg ಇದೆ ಧನಿಯಾ, ಅದರಲ್ಲಿ ಸ್ವಲ್ಪ ಎತ್ತಿಟ್ಟಿದ್ದೀನಿ ನಾನು. ಒಂದು 1/4 kg ಅಷ್ಟು ಧನಿಯಾನ ಎತ್ತಿಟ್ಕೊಂಡಿದ್ದೀನಿ. ನೋಡಿ, 1.25 kg ಧನಿಯಾ ತೊಗೊಂಡಿದ್ದೀನಿ. ಅಂದರೆ ಗ್ರೀನ್ ಕಲರ್ ಕಾಳು ತೊಗೊಂಡ್ರೇ ಸಾಂಬಾರು ಪುಡಿ ಚೆನ್ನಾಗಿ ಬರೋದು. ಇನ್ನೊಂದು ಥರ ಬರುತ್ತೆ ಅಲ್ವಾ ಹಳೆ ಕಾಳು, ಅದು ತೊಗೊಂಡ್ರೆ ಸಾಂಬಾರು ಪುಡಿ ಚೆನ್ನಾಗಿ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಗ್ರೀನ್ ಕಲರ್ ಇರೋದನ್ನೇ ತೊಗೊಂಡಿದ್ದೀನಿ ಧನಿಯಾ ಕಾಳನ್ನ. ಆಮೇಲೆ ಎಲ್ಲನೂ ಅಳತೆ ಪ್ರಕಾರ ಒಂದು ಗ್ಲಾಸಲ್ಲಿ ಅಳತೆ ತೊಗೊಂಡಿದ್ದೀನಿ ನಾನು. ನೋಡಿ, ಈ ಗ್ಲಾಸ್ ಇದೆಯಲ್ವ, ಇದರಲ್ಲಿ ಎಲ್ಲ ಕಾಳನ್ನು ಒಂದೊಂದು ಕಪ್ ತೊಗೊಂಡಿದ್ದೀನಿ.
ಏಕೆಂದರೆ ಅಳತೆ ಸಿಗುತ್ತೆ ಕರೆಕ್ಟಾಗಿ ಅನ್ನೋ ಕಾರಣಕ್ಕೆ ಈ ಗ್ಲಾಸಲ್ಲಿ ಒಂದೊಂದು ಕಪ್ ತೊಗೊಂಡಿದ್ದೀನಿ. ಆದರೆ ಬೇಳೆ ಮಾತ್ರ ಅರ್ಧ ಕೆಜಿ ತೊಗೊಂಡಿದ್ದೀನಿ, ಮತ್ತು ಜೀರಿಗೆ ಅರ್ಧ ಕೆಜಿ ತೊಗೊಂಡಿದ್ದೀನಿ. ಅಂದರೆ ಜೀರಿಗೆನ ಒಂದು ಸ್ವಲ್ಪ ಮನೇಲಿ ಒಂದು 100 ಗ್ರಾಮ್ ಎತ್ತಿಟ್ಕೊಂಡಿದ್ದೀನಿ, 400 ಗ್ರಾಮ್ ಬರ್ಬೋದು ಅಷ್ಟೇ. ನೋಡಿ ಅರಿಶಿನ ಇದು, ಅಕ್ಕಿ ಒಂದು ಗ್ಲಾಸ್ ತೊಗೊಂಡಿದ್ದೀನಿ ಅಕ್ಕಿನ ಚಿಕ್ಕ ಗ್ಲಾಸಲ್ಲಿ. ಆಮೇಲೆ ಇದು ಬಿಳಿ ಜೋಳ ಫ್ರೆಂಡ್ಸ್, ಇದು ಅದನ್ನು ಹಾಕ್ತೀವಿ ನಾವು. ಆಮೇಲೆ ಬೇಳೆ ನೋಡಿ, ಇದು ನವಣಕ್ಕಿ ಫ್ರೆಂಡ್ಸ್, ಇದು ಅರ್ಧ ಕೆಜಿ ತರಿಸಿದ್ದೀನಿ. ಸಾಂಬಾರು ಪುಡಿಗೋಸ್ಕರ ಅಂತಲೇ ತರಿಸಿದ್ದೀನಿ, ಅರ್ಧ ಕೆಜಿ ತೊಗೊಂಡು ಬಂದಿದ್ದೀನಿ. ವೈಟ್ ರೈಸ್ ಬದಲು ಇದು ಹಾಕೋಣ ಅಂತಂದು ಹೇಳ್ಬಿಟ್ಟು. ನೋಡಿ ಉದ್ದಿನಬೇಳೆ, ಹೆಸ್ರುಕಾಳು, ಕಡಲೆಕಾಳು, ಮೆಂತ್ಯಕಾಳು, ಆಮೇಲೆ ಹುರುಳಿಕಾಳು, ಜೀರಿಗೆ, ಇದೆಲ್ಲನೂ ಒಂದೊಂದು ಗ್ಲಾಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಇದ್ರ ಜೊತೆ ಸ್ವಲ್ಪ ಮಸಾಲ ಐಟಮ್ ಎಲ್ಲ ತೋರಿಸ್ತಿದ್ದೀನಿ. ನೋಡಿ ಚಕ್ಕೆ ತೊಗೊಂಡಿದ್ದೀನಿ, ಜೊತೆಗೆ ಮರಾಠ ಮೊಗ್ಗು ತೊಗೊಂಡಿದ್ದೀನಿ. ಎರಡು ಥರ ಇದೆ ಮರಾಠ ಮೊಗ್ಗು, ಸ್ವಲ್ಪ ಜಜ್ಜಿಟ್ಕೊಂಡಿದ್ದೀನಿ ಅದನ್ನು ಮರಾಠ ಮೊಗ್ಗನ್ನ. ಆಮೇಲೆ ಏಲಕ್ಕಿ, ಲವಂಗ, ಗಸಗಸೆ, ಕಲ್ಲುವ್ವ, ಆಮೇಲೆ ಚಕ್ರ ಮೊಗ್ಗು. ನೋಡಿ ಫ್ರೆಂಡ್ಸ್, ಇದು ಜಾಸ್ತಿ ಏನು ಹಾಕೋದಿಲ್ಲ. ಆಮೇಲೆ 100 ಗ್ರಾಮು ಮೆಣಸು, ಇಷ್ಟೆಲ್ಲ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅರ್ಶಿನನೂ ಅಷ್ಟೇ ಜಜ್ಜಿಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಹುರಿಬೇಕು. ಇದ್ರ ಜೊತೆ ಒಂದು ಗ್ಲಾಸ್ ಉಪ್ಪು ಹಾಕ್ತೀನಿ ನಾನು, ಹುರಿದ್ಬಿಟ್ಟೆ ಹಾಕ್ತೀನಿ. ಅದ್ರ ಜೊತೆ ನಿನ್ನೆ ನೈಟೇ ನಾನು ಸ್ವಲ್ಪ ಡ್ರೈ ಮಾಡಿಟ್ಟಿದ್ದೆ, ಕರ್ಬೇವಿನ ಸೊಪ್ಪನ್ನ ತಂದುಬಿಟ್ಟು ತೊಳೆದ್ಬಿಟ್ಟು ಡ್ರೈ ಮಾಡಿಟ್ಟಿದ್ದೆ. ಸೊ ಅದನ್ನು ತೊಗೊಂಡಿದ್ದೀನಿ ಕರ್ಬೇವಿನ ಸೊಪ್ಪು. ಮೇಲ್ಗಡೆ ಕುತ್ಕೊಂಡು ಹುರಿಯೋಕ್ಕಾಗೋದಿಲ್ಲ ಅಂತೇಳ್ಬಿಟ್ಟು ತುಂಬ ಕಾಲು ನೋವಿತ್ತು ನನಗೆ, ಅದಕ್ಕೋಸ್ಕರ ನಾನು ಕೆಳಗಡೆನೇ ಇಟ್ಕೊಂಡಿದ್ದೀನಿ. ಅವ್ವ ಜೋಡಿಸಿ ಕೊಡ್ತಾಯಿದ್ದಾರೆ ಎಲ್ಲನೂ, ನಾನು ಕೆಳಗಡೆ ಕುತ್ಕೊಂಡು ಎಲ್ಲ ಕಾಳನ್ನೂ ಹುರಿತಾ ಇದ್ದೀನಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು. ಯಾಕೆಂದರೆ ಹುರಿಯೋವಾಗ ಜೋರಾಗಿ ಉರಿ ಇಟ್ಕೊಂಡ್ರೆ ಸೀದೋಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರನೇ ಕಡಿಮೆ ಉರಿನಲ್ಲೇ ಹುರ್ಕೋತಾ ಇದ್ದೀನಿ. ಒಂದೇ ಕಡೆ ಹುರಿದ್ರೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡಿ ಆ ಕಡೆಯೂ ಕೂಡ ಇಟ್ಕೊಂಡಿದ್ದೀನಿ, ಎರಡು ಬಾಣಲೆ ಇಟ್ಕೊಂಡಿದ್ದೀನಿ ನಾನು. ನೋಡಿ ಎಲ್ಲ ಕಾಳನ್ನೂ ಹಾಕ್ಕೊಂಡು ಕಮ್ಮಿ ಉರಿನಲ್ಲಿನೇ ಹುರ್ಕೋತಾ ಇದ್ದೀನಿ ಎಲ್ಲನೂ. ಜೊತೆಗೆ ಜೋಳನೂ ಹುರಿತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದು ಕೆಲವರು ಜೋಳನ ಯೂಸ್ ಮಾಡೋದಿಲ್ಲ, ಬಟ್ ನಮ್ಮ ಕಡೆ ನಾವು ಜೋಳನ ಯೂಸ್ ಮಾಡ್ತೀವಿ. ಯಾಕೆಂದರೆ ವೈಟ್ ಅಕ್ಕಿನ ಕಮ್ಮಿ ಹಾಕೋದ್ರಿಂದ ಜೋಳ ಮತ್ತು ನವಣಕ್ಕಿನ ಯೂಸ್ ಮಾಡ್ತೀವಿ ನಾವು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅರಳು ಅಂತಂದು ಹೇಳ್ಬಿಟ್ಟು. ಜೋಳನ ಹುರಿದಿದ್ದಕ್ಕೆ ಈ ಥರ ಅರಳು ಬಂದಿದೆ, ತುಂಬ ಚೆನ್ನಾಗಿ ಅರಳಿದ್ದಾವೆ ಜೋಳಗಳೆಲ್ಲನೂ. ಕೆಲವರು ಯೂಸ್ ಮಾಡೋದಿಲ್ಲ, ಬಟ್ ನಾವು ಯೂಸ್ ಮಾಡ್ತೀವಿ ಜೋಳನ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಾಗಿದೆ ಅರಳು ಅಂತಂದು ಹೇಳ್ಬಿಟ್ಟು. ಸೊ ಎಲ್ಲ ಸೇರಿ ಹುರಿದಿದ್ದಾಯಿತು ಫ್ರೆಂಡ್ಸ್, ಎಲ್ಲನೂ ಮಿಕ್ಸ್ ಮಾಡಿಟ್ಟಿದ್ದೀನಿ. ಇವಾಗ ತೊಗೊಂಡೋಗ್ಬಿಟ್ಟು ಮಿಷಿನ್ಗೆ ಹಾಕ್ಸ್ಕೊಂಬರ್ಬೇಕು ನಾವು. ಯಾಕೆಂದರೆ ಅದು ತಣ್ಣಗಾಗ್ಬಿಟ್ರೆ ಮತ್ತೆ ಮೆತ್ತಗಾಗ್ಬಿಡುತ್ತೆ ಅಂದ್ಬಿಟ್ಟು ಎಲ್ಲ ಹುರ್ಕೊಂಡು ಹಂಗೇನೆ ತೊಗೊಂಡೋಗಿ ಮಿಷಿನ್ಗೆ ಹಾಕ್ಸ್ಕೊಂಡು ಬರ್ತಾಯಿದ್ದೀನಿ ನಾನು. ನೋಡ್ತಾ ಇರ್ಬೋದು ಎಲ್ಲನೂ ಮಿಕ್ಸ್ ಮಾಡಿಟ್ಟಿದ್ದೀನಿ. ಇವಾಗ ಇದ್ರ ಮೇಲ್ಗಡೆ ಹಾಕ್ಸೋದಕ್ಕೆ ಅಂತಂದು ಹೇಳ್ಬಿಟ್ಟು ಸಪ್ರೇಟಾಗಿ ಸ್ವಲ್ಪ ಬೇಳೆ ತೊಗೊಂಡೋದ್ರೆ ಲಾಸ್ಟಲ್ಲಿ ಆ ಬೇಳೆ ಜೊತೆಗೆ ಆ ಕಲ್ಲಲ್ಲೆಲ್ಲ ಅಂಟಿರುತ್ತಲ್ವ, ಅದೆಲ್ಲ ಬಂದ್ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಹಾಕ್ಸ್ಕೊಂಡು ಬಂದಮೇಲೆ ಈ ಥರ ಕಲರ್ ಬಂದಿದೆ. ತುಂಬ ಚೆನ್ನಾಗಿ ಬಂದಿತ್ತು. ಮೊಬೈಲಲ್ಲಿ ಕಲರು ಶೇಡಾಗಿ ಕಾಣಿಸ್ತಾ ಇರ್ಬೋದು, ಬಟ್ ತುಂಬ ಚೆನ್ನಾಗಿ ಬಂದಿದೆ ಪೌಡ್ರೆಲ್ಲನೂ. ಸೊ ಇದನ್ನೆಲ್ಲನೂ ಬಂದಿದ್ದ ತಕ್ಷಣವೇ ಬಿಸಿದು ಹಂಗೆ ಇಡಬಾರ್ದು, ಅದಕ್ಕೋಸ್ಕರ ನಾನು ಹರಡಿದ್ದೀನಿ ನೋಡಿ. ಸ್ವಲ್ಪ ತಣ್ಣಗೆಲ್ಲ ಆದಮೇಲೆ ಸಾಣಿಸ್ಬಿಟ್ಟು ಒಂದು ಡಬ್ಬಕ್ಕೆ ಹಾಕಿ ಇಟ್ಕೋತೀನಿ. ಯಾಕೆಂದರೆ ತುಂಬ ದಿನ ಇಡೋದ್ರಿಂದ ಎಲ್ಲ ತಣ್ಣಗಾದ ಮೇಲೇ ನಾವು ಇಡಬೇಕು, ಹಾಕಿದ ತಕ್ಷಣವೇ ಇಡಬಾರ್ದು ಅದು. ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡಿಕೊಂಡು ಡಬ್ಬಗಳೆಲ್ಲ ತೊಳ್ಕೊಂಡು ಹಾಕಿಟ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದು ಬಾಕ್ಸ್ ಸಿಕ್ಕಿದೆ ನನಗೆ, ಇನ್ನೂ ಸ್ವಲ್ಪ ಎಕ್ಸ್ಟ್ರಾನೂ ಸಿಕ್ಕಿದೆ, ಅದನ್ನ ಇನ್ನೊಂದು ಬಾಕ್ಸಲ್ಲಿ ಹಾಕಿಟ್ಕೋತೀನಿ. ಇದು ನನಗೆ ತುಂಬ ದಿನ ಬರುತ್ತೆ ಫ್ರೆಂಡ್ಸ್, ಒಂದು 8ರಿಂದ 10 ತಿಂಗಳವರೆಗೂ ಬರುತ್ತೆ ನನಗಿದು ಪೌಡ್ರ್ ಇಷ್ಟು ಮಾಡಿಕೊಂಡ್ರೆ. ಸೊ thank you friends, ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತೀರಾ ಲೈಕ್ ಮಾಡಿ. Thank you friends.